ಮದುವೆ ಆದಮೇಲೆ ಗಂಡನ ಬಗ್ಗೆ ಕೆಲವೊಂದು ವಿಚಾರ ಗೊತ್ತಾಗಿ ಅಮ್ಮ ಬಿಟ್ಟು ಬಂದರು. ಫ್ಯಾಮಿಲಿ ವಿಚಾರ ಬಿಚ್ಚಿಟ್ಟ ಅಮೃತ. ನನ್ನ ತಾಯಿ ಇಂಡಿಪೆಂಡೆಂಟ್, ನನ್ನ ತಾಯಿ ಸ್ಟ್ರಾಂಗ್ ಎಂದು ಹೆಮ್ಮೆಯಿಂದ ಮಾತನಾಡುವ ನಟಿ amrutha iyengar ಯಾರಿಗೂ ಗೊತ್ತಿರದ ವಿಚಾರ ರಿವೀಲ್ ಮಾಡಿದ್ದಾರೆ. ಪಾಪ್ಕಾರ್ನ್ ಮಂಕಿ ಟೈಗರ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ Amrutha Iyengar back to back super hit ಸಿನಿಮಾಗಳನ್ನು ನೀಡಿದರು. ಲವ್ ಮಾಕ್ಟೇಲ್ 2 ನಿಜಕ್ಕೂ ಬಿಗ್ ಟರ್ನಿಂಗ್ ಪಾಯಿಂಟ್ ಕೂಡ ಆಗಿತ್ತು. ತಮ್ಮ ಆಯ್ಕೆಗಳ ಬಗ್ಗೆ ಸಿಕ್ಕಾಪಟ್ಟೆ ಕ್ಲಾರಿಟಿ ಇರುವ amrutha iyengar ಅವರು ತಮ್ಮ ತಾಯಿ ಬಗ್ಗೆ ಹೆಮ್ಮೆಯಿಂದ ಮಾತನಾಡಿದ್ದಾರೆ. ನನ್ನೆಲ್ಲ ಫ್ರೆಂಡ್ಸ್ ಕೂಡ ನನ್ನ ತಾಯಿಯನ್ನು ಡಾನ್ ಅಂತಾನೆ ಕರೀತಾರೆ. ನನ್ನ ತಾಯಿ ಇಂಡಿಪೆಂಡೆಂಟ್, ಸೆಲ್ಫ್ ಮೇಡ್ ಮಹಿಳೆ. 28 ವರ್ಷಗಳಿಂದ ನನ್ನ ತಾಯಿ ನನ್ನ ಒಬ್ಬರೇ ಸಾಕಿದ್ದಾರೆ ಮತ್ತು ನೋಡ್ಕೊಂಡಿದ್ದಾರೆ. ನಾನು ಸಿಂಗಲ್ ಪೇರೆಂಟ್ ಕಿಡ್. ನನ್ನ ತಾಯಿಗೆ 19 ವರ್ಷ ಇದ್ದಾಗ್ಲಿಂದಲೂ ಕೂಡ ಅವರೊಬ್ಬರೇ ದುಡಿತಿದ್ದಾರೆ. ನನ್ನ ತಂದೆ ಬದುಕಿದ್ದಾರೆ, ಆದರೆ ನಮ್ಮ ಜೊತೆ ಇಲ್ಲ. ಮದುವೆ ಆದಮೇಲೆ ಅಮ್ಮನಿಗೆ ಕೆಲವು ವಿಷಯಗಳು ಗೊತ್ತಾದವು. ಹೀಗಾಗಿ ಒಂದಿನ ಡಿಸೈಡ್ ಮಾಡಿದ್ರಂತೆ, ನನಗೆ ಈ ಮನುಷ್ಯನ ಜೊತೆ ಇರೋಕ್ಕಾಗಲ್ಲ ಅಂತ. ಅಂದಿನಿಂದ 26 ವರ್ಷ ಆಗಿದೆ. ಒಂದು ದಿವಸ ಕೂಡ ನನ್ನ ತಾಯಿ ನನ್ನ ತಂದೆ ಮುಖನೇ ನೋಡಿಲ್ಲ. ನನ್ನ ತಾಯಿ ತುಂಬಾ ಸ್ಟ್ರಾಂಗ್. ನನ್ನ ತಂದೆ ತಾಯಿ ಬೇರೆ ಆದಾಗ ನನಗಿನ್ನೂ ಕೇವಲ 5 ವರ್ಷ ವಯಸ್ಸು ಅಂತ ಅಮೃತ ಅವರು ಹೇಳ್ಕೊಂಡಿದ್ದಾರೆ. ಇದೆಲ್ಲ ಆದಮೇಲೆ ನಾನು ನನ್ನ ತಂದೆಯನ್ನು ಭೇಟಿಯಾಗಿದ್ದೇನೆ, ಆದರೆ ಅಮ್ಮ ಬಂದಿಲ್ಲ. ಅಮ್ಮ ಹೇಳ್ತಾರೆ, ನನಗೂ ಅವ್ರಿಗೂ ಸಮಸ್ಯೆ ಇದೆ, ನಿನಗೂ ಅವ್ರಿಗೂ ಅಲ್ಲ, ನೀನು ಹೋಗಿ ಭೇಟಿ ಮಾಡು ಅಂತ ಹೇಳಿದರು. ನಾನು ಈಗಲೂ ಅಪ್ಪನ ಜೊತೆ ಚೆನ್ನಾಗಿ ಮಾತಾಡ್ತೇನೆ. ಇವತ್ತಿಗೂ ನನ್ನ ತಾಯಿ ಬಸ್ನಲ್ಲಿ ಓಡಾಡ್ತಾರೆ, ಆಟೋದಲ್ಲಿ ಓಡಾಡಲ್ಲ, ಹೆಚ್ಚು ಹಣ ಕೂಡ ಖರ್ಚು ಮಾಡಲ್ಲ, ಸುಸ್ತಾದರೂ ಕೂಡ ಎಳ್ನೀರು ಕೂಡ ಕುಡಿಯಲ್ಲ. ಪ್ರತಿಯೊಂದು ರೂಪಾಯಿನ ನನಗಾಗಿ ಅವರು ಉಳಿಸ್ತಾರೆ. ಅವರು ಇಡೀ ಜೀವನವನ್ನೇ ನನಗಾಗಿ ಡೆಡಿಕೇಟ್ ಮಾಡಿದ್ದಾರೆ. ನನ್ನ ತಾಯಿ 19 ವರ್ಷ ಇರಬೇಕಾದ್ರೆ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನಿಲ್ಲಿ ಅವ್ರಿಗೆ 2 ತಂಗೀರು, 3 ಜನ ತಮ್ಮಂದ್ರಿದ್ರು. ಅವ್ರಿಗೆಲ್ಲ ಕೂಡ ಮದುವೆ ಮಾಡಿದ್ದಾರೆ. ಮತ್ತು ಅವರು ಟೀಚರ್ ಆಗಿ 40 ವರ್ಷ ಸರ್ವಿಸ್ ಕೂಡ ಆಗಿದೆ. ನನಗೆ ನನ್ನ ತಾಯಿನೇ ದೊಡ್ಡ ಮೋಟಿವೇಶನ್. ನನ್ನ ತಾಯಿ ಇನ್ನೊಂದು ಮದುವೆ ಆಗ್ಬೋದಿತ್ತು, ಆದರೆ ನನಗೆ ಒಬ್ಳು ಹೆಣ್ಣು ಮಗಳಿದ್ದಾಳೆ ಅಂತಂದ್ಬಿಟ್ಟು ಅವರು ಯೋಚನೆ ಕೂಡ ಮಾಡಿದ್ದಾರೆ. ಏನಕ್ಕೆ ಅಂತಂದರೆ ಅವಳನ್ನ ಇಲ್ಲಿ ಯಾವ ದೃಷ್ಟಿಯಲ್ಲಿ ನೋಡ್ತಾರೋ ಅಂತಂದ್ಬಿಟ್ಟು ಇಲ್ಲಿ ಅವ್ರು ಒಬ್ಬರೇ ಕೂಡ ದುಡಿತಿದ್ದಾರೆ. 25 ವರ್ಷದಿಂದ ಕೂಡ ಅವರೊಬ್ಬರೇ ದುಡಿತಾ ಬಂದಿದ್ದಾರೆ. ಅಮ್ಮನ ಕಷ್ಟ ನನಗೆ ಈಗ ಅರ್ಥ ಆಗ್ತಿದೆ ಅಂತಂದ್ಬಿಟ್ಟು amrutha iyengar ಅವರು ಹೇಳ್ಕೊಂಡಿದ್ದಾರೆ. ಸೊ ವೀಕ್ಷಕರೇ, ಈ ಎಲ್ಲ ವಿಚಾರಗಳು ಕೇಳಿದಾಗ ಹೆಣ್ಣು ಮಕ್ಕಳಿಗೆ ಎಷ್ಟು ನೋವಿದ್ರೂ ಕೂಡ ನಿಜವಾಗ್ಲೂ ಕೂಡ ಅವ್ರ ತಾಯಿ ಅವ್ರ ಮಕ್ಕಳಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅಂತ ಅನ್ನೋದು ಗೊತ್ತಾಗುತ್ತೆ. ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.